ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ದೀಪಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ತುಂಬ ದಿನ ಆದಮೇಲೆ ನನ್ನ ಡೈಲಿ ರುಟೀನ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ರುಟೀನ್ ಜೊತೆ ನೀವು ಕೇಳಿರುವ ಕೆಲವೊಂದು ಕ್ವಶನ್ಗೆ ಆನ್ಸರ್ ಮಾಡೋಣ ಅನ್ಕೊತಾ ಇದ್ದೀನಿ. ಅಂದರೆ ಯೂಟ್ಯೂಬ್ ಬಗ್ಗೆ 1K subscriber ಆಯಿತು, ವಾಚ್ ಅವರ್ ಕಂಪ್ಲೀಟ್ ಆಯಿತಾ, ದುಡ್ಡು ಬರ್ತಾ ಇದೆಯಾ, ಎಲ್ಲ ಕ್ವಶನ್ಗೆ ಈ ವಿಡಿಯೋದಲ್ಲಿ ಆನ್ಸರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಕೆಲವೊಂದು ಟಿಪ್ಸು ಕೂಡ ನನಗೆ ನನ್ನ ಚಾನಲಲ್ಲಿ ನನಗೆ ಅನುಭವ ಆಗಿರೋದ್ರನ್ನ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಇವಾಗ ರೀಸೆಂಟಾಗಿ ಯಾರಾದರೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋರಿಗೆ ಮತ್ತು ಸ್ಟಾರ್ಟ್ ಮಾಡಿ ವೀಡಿಯೋಸ್ ಮಾಡ್ತಾ ಇರೋರಿಗೆ ಅವ್ರಿಗೆಲ್ಲ ಯೂಸ್ ಆಗಲಿ ಅಂತೇಳಿ ರುಟೀನ್ ಜೊತೆಗೆ ಇದೆಲ್ಲನೂ ಶೇರ್ ಮಾಡ್ಕೊಂಡು ಹೋಗೋಣ ಅನ್ಕೊತಾ ಇದ್ದೀನಿ. ಅದೊಂದೇ ಸಪ್ರೇಟಾಗಿ ವಿಡಿಯೋ ಮಾಡೋದು ಬೇಡ, ನನ್ನ ರುಟೀನ್ ಲಾಗ್ ಜೊತೆಗೆ ಅದನ್ನು ಶೇರ್ ಮಾಡ್ಕೊಂಡು ಹೋಗೋಣ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರಾ ಫುಲ್ ವಿಡಿಯೋ ನೋಡಿ. ಇದಂತೂ ಎಲ್ಲರಿಗೂ ಯೂಸ್ಫುಲ್ ವಿಡಿಯೋ ಅಂತ ಹೇಳ್ಬೋದು. ನಾನು ಹೇಳೋ ಕೆಲವೊಂದು ಟಿಪ್ಸಿಂದ ಮತ್ತು ನನಗಾಗಿರೋ ಅನುಭವದಿಂದ ಎಲ್ಲನೂ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಎಲ್ಲರಿಗೂ ಯೂಸ್ಫುಲ್ ಅಂತ ಅಂದ್ಕೊತೀನಿ. ಈಗ ಬಂದು ಕರ್ಬೂಜ ಜ್ಯೂಸ್ ಮಾಡ್ಕೊತಾ ಇದ್ದೀರಿ. ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಜಾಸ್ತಿ ಎಳ್ನೀರು, ಕರ್ಬೂಜ ಹಣ್ಣು ಮತ್ತು ಕಲ್ಲಂಗಡಿ ಹಣ್ಣು ಈ ಥರ ವಾಟರ್ ಅಂಶ ಇರುವಂಥ ಫ್ರೂಟ್ಸನ್ನ ಜಾಸ್ತಿ ತೊಗೊಬೇಕಾಗುತ್ತೆ. ಆವಾಗೆ ನಮ್ಮ ದೇಹಕ್ಕೂ ಸ್ವಲ್ಪ ತಂಪು ಕೊಡುತ್ತೆ. ಈ ಸುಡುವ ಬಿಸಿಲಲ್ಲಿನೂ ತುಂಬ ಬಾಯಾರಿಕೆ ಆಗುತ್ತೆ. ಹಂಗಾಗಿ ಪ್ರತಿ ಸಲನೂ ನೀರು ಕುಡಿಯೋಕ್ಕೆ ಆಗಲ್ಲ. ಈ ಥರ ಜ್ಯೂಸ್ಗಳು ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಇವಾಗಂತೂ ಸೀಸನ್ ಇದೆ ಕರ್ಬೂಜ ಹಣ್ಣು. ಚೆನ್ನಾಗಿರೋ ಹಣ್ಣುಗಳೆಲ್ಲ ತುಂಬ ಚೆನ್ನಾಗಿ ಸಿಗ್ತಾ ಇದೆ. ನೀವು ತಂದು ಮನೆಯಲ್ಲಿ ಜ್ಯೂಸ್ ಮಾಡಿ ಕುಡೀರಿ. ಕರ್ಬೂಜ ಹಣ್ಣನ್ನು ಎಲ್ಲರೂ ಗ್ರೈಂಡ್ಗೆ ಹಾಕಿ ರುಬ್ಬಿ ಮಾಡ್ತಾರೆ. ಆ ಥರ ಮಾಡೋದ್ರಿಂದ ಈ ಥರ ಮ್ಯಾಶ್ ಮಾಡಿ ಆಮೇಲೆ ಬೆಲ್ಲ ಮತ್ತು ಏಲಕ್ಕಿ ಮತ್ತು ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಮಾಡಿ ಕುಡಿದು ನೋಡಿ. ಮ್ಯಾಶ್ ಮಾಡಿ ಒಂದು ಸತಿ ರುಬ್ಬೋದಕ್ಕಿಂತ ಮ್ಯಾಶ್ ಮಾಡಿ ಕುಡಿಯೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ಎಲ್ಲರಿಗೂ ಇದೇ ಥರನೇ ಇಷ್ಟ. ಗ್ರೈಂಡಲ್ಲಿ ಹಾಕಿ ರುಬ್ಬಿ ತುಂಬ ನೈಸ್ ಪೇಸ್ಟ್ ಮಾಡಿದ್ರೆ ಅಷ್ಟೊಂದು ಇಷ್ಟಪಡಲ್ಲ. ಈ ಥರ ಮ್ಯಾಶ್ ಮಾಡಿ ಬಾಯಿ ಬಾಯಿಗೆ ಸಿಗ್ತಾ ಇದ್ದರೆ ಇಷ್ಟಪಟ್ಟು ಕುಡಿತಾರೆ. ಹಾಗಾಗಿ ಇನ್ನೂ ಕೋಲ್ಡಾಗಿ ಬೇಕು ಅಂತ ಹೇಳಿದ್ರೆ ಫ್ರಿಜ್ಜಲ್ಲಿಟ್ಟು ಒಂದು 10 ನಿಮಿಷ ಆಮೇಲೆ ಕುಡಿಯೋದ್ರಿಂದ ಇನ್ನೂ ಟೇಸ್ಟ್ ಸಖತ್ತಾಗಿರುತ್ತೆ. ಸೊ ಇವಾಗ ಮಕ್ಕಳು ನಾವು ಎಲ್ಲರೂ ಕುಡಿತಾ ಇದ್ದೀರಿ. ಕೆಲವ್ರು ಕೇಳ್ತಾ ಇರೋದು ನಿಮ್ಮ ಚಾನೆಲ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು, ಎಷ್ಟು ತಿಂಗಳಾಯಿತು ಅಂತ ಕೇಳ್ತಾ ಇದ್ದೀರಾ. ನನ್ನ ಚಾನೆಲ್ ಸ್ಟಾರ್ಟ್ ಮಾಡಿ 6 ತಿಂಗಳಾಗಿದೆ ಅಷ್ಟೇ. ನಾನು ಹೊಸ್ದಾಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರೋದು. 6 ತಿಂಗಳಲ್ಲಿ 1K subscriber ಮಾಡ್ಕೊಂಡಿರೋದು ಹೇಗೆ ಅಂತ ಹೇಳಿದ್ರೆ, ನನ್ನ ವೀಡಿಯೋಸು ನೀವು ನೋಡ್ತಾ ಇದ್ದರೆ ಗೊತ್ತಿರುತ್ತೆ, ನನ್ನ ವೀಡಿಯೋಸು ಜಾಸ್ತಿ ಏನು ವ್ಯೂಸ್ ಬರ್ತಾ ಇಲ್ಲ.
ಅಮ್ಮಮ್ಮ ಅಂದರೆ 150, 200, ಹೈಯೆಸ್ಟ್ ಅಂತ ಹೇಳಿದ್ರೆ 400 ಗಂಟ ಹೋಗಿತ್ತು. ಅದು ಬಿಟ್ಟು ಒಂದು ವಿಡಿಯೋನು ನಂದು 1000 ಮೇಲೆ ವ್ಯೂಸ್ ಬಂದೇ ಇರಲಿಲ್ಲ. ಈ ನಡುವೆ ರೀಸೆಂಟಾಗಿ Pushpu madam oil skin secret video ಮಾಡಿದ್ನಲ್ವ, ಅದು ಬಂದು 20,000 ವ್ಯೂಸ್ ಹೋಯಿತು. ಆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಮುಂಚೆ ನನ್ನ ಚಾನಲಲ್ಲಿ ಎಷ್ಟು ಜನ ಸಬ್ಸ್ಕ್ರೈಬರ್ ಇದ್ದರು ಅಂತ ಹೇಳಿದ್ರೆ 946 ಜನ ಇತ್ತು. ಸೊ ಇಷ್ಟಿದ್ದಾಗ ಆ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ಮೇಲೆ, ಆ ವಿಡಿಯೋ ವೈರಲ್ ಆದಮೇಲೆ ನನಗೆ 1K subscriber complete ಆಯಿತು. ಅದು ವೈರಲ್ ಆಗೋಕ್ಕೆ ಮುಂಚೆ 946 ಇಷ್ಟಿತ್ತು ನನ್ನ ಸಬ್ಸ್ಕ್ರೈಬರು. ಇನ್ನೇನು ಇನ್ನು 40 ಜನ ಬೇಕಾಗಿತ್ತೇನೋ, 40 ಅಲ್ಲ 60 ಜನ ಬೇಕಾಗಿತ್ತು. ಆ ಟೈಮಲ್ಲಿ ಆ ವಿಡಿಯೋ ವೈರಲ್ ಆದಮೇಲೆ ಅದರಿಂದ ನನಗೆ ಒಂದು 150, 160 ಏನೋ ಸಬ್ಸ್ಕ್ರೈಬರ್ ಆಯಿತು. ಅಲ್ಲಿಂದ ನಂದು 1K subscriber ಆಗಿ ಆ ವಿಡಿಯೋದಿಂದ ನನಗೆ ಕಂಪ್ಲೀಟ್ ಆಯಿತು. 6 ತಿಂಗಳಲ್ಲಿ 1K subscriber ಮಾಡ್ಕೊಬೋದಾ ಅಂತ ಕೇಳೋದಾದರೆ ಖಂಡಿತ ಸಾಧ್ಯವಿಲ್ಲ. ನಾನು ಆ ವಿಡಿಯೋ ವೈರಲ್ ಆಗೋಕ್ಕೆ ಮುಂಚೆ ನಾನು ಹೇಳಿದ್ನಲ್ವ, 946 ಇತ್ತಲ್ಲ, ಅದನ್ನು ಮಾಡ್ಕೊಳೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದೀನಿ. ಅದಕ್ಕಿಂತ ಮುಂಚೆ ನಾನು ಏನೇನು ಮಾಡಿದ್ದೆ ಅಂತ ಹೇಳಿದ್ರೆ, ಕೆಲವರ ಲೈವಲ್ಲಿ ಹೋಗಿ ಕನೆಕ್ಟಾಗಿ ರಿಟರ್ನ್ ಮಾಡ್ತೀನಿ ಆ ಥರ ಕೇಳಿ ನಾನು ಸಬ್ಸ್ಕ್ರೈಬರ್ ಮಾಡಿಕೊಂಡೆ. ಆ ಥರ ತಪ್ಪು ನೀವು ಮಾಡೋಕ್ಕೆ ಹೋಗಬೇಡಿ. ಯಾಕೆ ಈ ಥರ ಹೇಳ್ತಾ ಇದ್ದೀರಾ, ಎಲ್ಲರೂ ಹಂಗೆ 1K subscriber ಆದಮೇಲೆ ಜರ್ನಿ ಹೇಗಿತ್ತು ಅಂತ ಹೇಳೋಕ್ಕೆ ಬಂದಾಗ ಎಲ್ಲರೂ ಇದೇ ಥರ ಹೇಳ್ತಾರೆ, ಕನೆಕ್ಟ್ ಆಗಿ ರಿಟರ್ನ್ ತಗೊಳ್ಳಿ, ಈ ಥರ ತಪ್ಪು ಮಾಡಬೇಡಿ, ಮತ್ತು ಲೈವ್ ಮಾಡಬೇಡಿ, ಮತ್ತು ಈ ಥರ ಎಲ್ಲ ಮಾಡೋಕ್ಕೆ ಹೋದರೆ ನಿಮ್ಮದು ವಿಡಿಯೋ ವೈರಲ್ ಆಗಲ್ಲ ಅಂತೆಲ್ಲ ಹೇಳ್ತಾರೆ. ಅದು ನಿಜನೇ. ಯಾಕೆ ನಾನು ಈ ಥರ ಹೇಳ್ತೀನಿ ಅಂದರೆ, ಕನೆಕ್ಟ್ ಆಗ್ತೀರಿ, ರಿಟರ್ನ್ ಮಾಡ್ತೀರಿ, ಆದರೂ ಅವ್ರು ನಮ್ಮ ವೀಡಿಯೋಸ್ ನೋಡೋದೇ ಇಲ್ಲ. ಮತ್ತು ಅಲ್ಲಿ ನಮಗೆ ಯೂಸ್ ಅನ್ನೋದೇ ಬರೋದಿಲ್ಲ. ಯಾಕಂದರೆ ನಮಗೆ 1000, 500, 600, 700 ಸಬ್ಸ್ಕ್ರೈಬರ್ ಇರ್ತಾರೆ, ಯೂಸ್ ನೋಡಿದ್ರೆ 150, 200 ಇರ್ತಾರೆ. ಆ 200 ಜನನೂ ನಮಗೆ ಸಪೋರ್ಟ್ ಮಾಡೋದಿಲ್ಲ. ಈ ಥರ ನಾವು ಕನೆಕ್ಟು ರಿಟರ್ನ್ ಅಂತ ಮಾಡಿರ್ತೀರಲ್ವ, ಅವ್ರು ಹೇಗೆ ಅಂದರೆ ಅವ್ರ ವೀಡಿಯೋಸ್ ನಾವು ನೋಡಿದ್ರೆ ಅವ್ರು ನಮ್ಮ ವೀಡಿಯೋಸ್ ನೋಡ್ತಾರೆ. ಹೋಗ್ಲಿ ಬಿಡಿ, ಅವ್ರ ವೀಡಿಯೋಸ್ ನೋಡ್ತೀರಿ, ನಮ್ಮ ವೀಡಿಯೋಸ್ ಅವರು ನೋಡ್ತಾರೆ, ಆ ಥರ ಆದರೂ ನೋಡೋಣ ಅಂತ ಹೇಳಿದ್ರೆ ಅವ್ರು ಫುಲ್ ವೀಡಿಯೋ ನೋಡೋದೇ ಇಲ್ಲ. ಅರ್ಧ ಬರ್ಧ ವೀಡಿಯೋ ನೋಡಿ ಏನೋ ಕನೆಕ್ಟ್ ಆಗಿದ್ದೀರಿ, ಅವ್ರು ನಮ್ಮ ವೀಡಿಯೋಸ್ ನೋಡ್ತಾರೆ ಅಂತೇಳಿ ಬಂದು ಕಮೆಂಟ್ ಹಾಕ್ತಾರೆ ಅಷ್ಟೇ. ಈ ಥರ ಮಾಡೋದ್ರಿಂದ ನಮ್ಗೆ ವಾಚ್ ಅವರ್ ಕಂಪ್ಲೀಟ್ ಆಗಲ್ಲ. 1K subscriber ಏನೋ ಹಾಗೋ ಈಗೋ ಲೈವಲ್ಲೋ ಇಲ್ಲಾಂದರೆ ಶಾರ್ಟ್ ವೀಡಿಯೋ ಹಾಕಿನೋ ಇಲ್ಲಾಂದರೆ ಕನೆಕ್ಟ್ ಆಗಿ ರಿಟರ್ನ್ ಆಗಿ, ಇಲ್ಲಾಂದರೆ ನಾವು ಲೈವ್ ಮಾಡಿನೋ ಅಲ್ಲೆಲ್ಲ ತಗೊಂಬಿಡ್ತೀರಿ. ಆದರೆ ವಾಚ್ ಅವರ್ ಅಂತೂ ನಿಜ ಹೇಳ್ತೀನಿ, ಒಂದು ಪಾಯಿಂಟ್ ಕೂಡ ಹೆಚ್ಚಿರಲ್ಲ. ವೀಡಿಯೋಸೇ ನೋಡಿರಲ್ಲ, ಸುಮ್ಮನೆ ಕಮೆಂಟ್ ಹಾಕಿ ಹೋಗಿರ್ತಾರೆ, ಒಂದು ನಿಮಿಷನೂ ನೋಡಿರಲ್ಲ. ಇನ್ನೇನು ಅಲ್ಲಿ ವಾಚ್ ಅವರ್ ಇನ್ನೆಲ್ಲಿ ಕಂಪ್ಲೀಟ್ ಆಗಿರುತ್ತೆ. ಬೇಗ ಬೇಗ ಏನೋ ಸಬ್ಸ್ಕ್ರೈಬರ್ ಮಾಡ್ಕೊತೀರಿ, ವಾಚ್ ಅವರ್ ಅಂತೂ ಒಂಚೂರು ಎಕ್ಕಿರಲ್ಲ. ಈ ಥರ ತಪ್ಪು ಯಾರೆಲ್ಲ ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರ್ತೀರೋ, ಇಲ್ಲಾಂದರೆ ರೀಸೆಂಟಾಗಿ 100 200 ಇರ್ತೀರಲ್ವ ಸಬ್ಸ್ಕ್ರೈಬರು, ಅವ್ರು ಹೋಗಿ ಯಾರ ಹತ್ರನೂ ಕನೆಕ್ಟ್ ಆಗಿ ರಿಟರ್ನ್ ಮಾಡ್ತೀನಿ, ಲೈವಲ್ಲಿ ಹೋಗಿ ನನಗೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ ಅಂತ ಪ್ಲೀಸ್ ಯಾರ ಹತ್ರನೂ ಕೇಳಬೇಡಿ. ನಿಮಗೆ ಇಷ್ಟಪಟ್ಟು ನಿಮ್ಮ ವೀಡಿಯೋಸ್ ಅವ್ರಿಗಿಷ್ಟ ಆದರೆ ಅವರೇ ಓನಾಗಿ ನಿಮ್ಮಿಂದ ಏನು ಬಯಸ್ತೀರಾ ಕನೆಕ್ಟ್ ಆಗ್ತಾರೆ ಅಲ್ವಾ, ಅಂಥವ್ರನ್ನ ನೀವು ಜಾಸ್ತಿ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನೀವು ಕನೆಕ್ಟ್ ಆಗಿ ನಾನು ಕನೆಕ್ಟ್ ಆಗಿ ಅಂತ ಹೋದರೆ ಅದರಿಂದ ನಿಮಗೆ ಲಾಸು, ಮತ್ತು ನಿಮ್ಮ ಚಾನಲ್ಗೂ ಬೇಗ ಬೇಗ ಗ್ರೋತೂ ಆಗಲ್ಲ, ಮತ್ತು ಬೇಗ ಬೇಗ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳಕ್ಕೂ ಆಗಲ್ಲ. ಸೊ ನಂದು ಇದೇ ಪ್ರಾಬ್ಲಮಿಂದ ಹಂಗೋ ಹಿಂಗೋ ನೋಡಿ 1K subscriber ಮಾಡಿಕೊಂಡೆ, ವಾಚ್ ಅವರ್ ಅಂತೂ ಕಂಪ್ಲೀಟ್ ಮಾಡ್ಕೊಳಕ್ಕೆ ಆಗಲ್ಲ. ನಾನು ಕೆಲವೊಂದು ಟೈಮಲ್ಲಿ ಲೈವ್ ಕೂಡ ಮಾಡಿದ್ದೀನಿ. ನನಗೆ ಲೈವ್ ಮಾಡೋದು ಅಷ್ಟೊಂದು ಇಷ್ಟ ಆಗಲ್ಲ, ನನಗೆ ಟೈಮೂ ಸಿಗಲ್ಲ. ಲೈವಲ್ಲಿ ಬಂದು ಮುಖ ತೋರಿಸಿ ಲೈವ್ ಮಾಡಿದ್ರೆ ಅಷ್ಟೊಂದು ವ್ಯೂಸ್ ಬರುತ್ತೆ, ಮುಖ ತೋರಿಸ್ದಿರ ಲೈವ್ ಮಾಡಿದ್ರೆ ಯಾರೂ ಬರೋದೇ ಇಲ್ಲ. ಅದರಲ್ಲೂ ಬ್ಯಾಡ್ ಕಮೆಂಟ್ಸ್ ಮಾಡ್ತಾರೆ. ಮತ್ತು ಎಷ್ಟೊತ್ತು ಅಂತ ಲೈವಲ್ಲಿ ಅವ್ರು ಹಾಕಿರೋ ಕಮೆಂಟನ್ನು ಓದುತ್ತಾ ಇರಬೇಕು, ಅದಕ್ಕೆ ರಿಪ್ಲೈ ಮಾಡ್ತಾ ಇರಬೇಕು. ಅದಂದರೆ ನನಗೇನೋ ಇಷ್ಟನೇ ಆಗಲ್ಲ, ಲೈವ್ ಅಂದ್ರೇ ಬೋರಿಂಗ್ ಅನಿಸುತ್ತೆ. ಮತ್ತು ಲೈವಲ್ಲಿ ಕನೆಕ್ಟ್ ಆಗಿರೋರು ಮತ್ತು ಸಬ್ಸ್ಕ್ರೈಬರ್ ಆಗಿರೋರು ಅವ್ರ ವೀಡಿಯೋಸೇ ನೋಡಲ್ಲ. ಅವ್ರು ಏನಿದ್ರೆ ಲೈವಲ್ಲಿ ಮಾತ್ರ ಬಂದು, ನಾವು ಲೈವ್ ಮಾಡಿದ್ರೆ ಅವ್ರು ಲೈವಲ್ಲಿ ಮಾತ್ರ ಬಂದು ಕಮೆಂಟ್ ಹಾಕ್ತಾರೆ, ಸಪೋರ್ಟ್ ಮಾಡ್ತಾರೆ. ಆದರೆ ವೀಡಿಯೋಸ್ ಮಾತ್ರ ನೋಡೋದಿಲ್ಲ. ಯಾವತ್ತೂ ಅಷ್ಟೇ ನಮಗೆ ವೀಡಿಯೋಸ್ ನೋಡೋ ಅಂಥ ಜನ ಬೇಕು. ಈ ಲೈವು, ಈ ಕನೆಕ್ಟು, ರಿಟರ್ನು ಇವೆಲ್ಲನೂ ವೇಸ್ಟೇ. ಇದರಿಂದ ಏನು ಒಂದು ರೂಪಾಯಿನೂ ಉಪಯೋಗ ಇಲ್ಲ. ಜೆನ್ಯೂನ್ನಾಗಿ ಕನೆಕ್ಟ್ ಆಗಿರೋರು ವೀಡಿಯೋಸ್ ನೋಡ್ತಾರೆ, ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀರಿ. ಆದರೆ ಎಲ್ಲರೂ ನೋಡ್ತಾರೆ ಅನ್ನೋದು ಸುಳ್ಳು. ಯಾರು ಎಲ್ಲರೂ ನೋಡಲ್ಲ, ಯಾಕಂದರೆ ಅವ್ರವ್ರ ಚಾನಲಲ್ಲೇ ಅವರು ಬ್ಯುಸಿ ಇರ್ತಾರೆ, ಅವ್ರ ಚಾನಲ್ನ ಅವ್ರು ಗ್ರೋತ್ ಮಾಡ್ಕೊಳೋದ್ರಲ್ಲಿ ಬ್ಯುಸಿ ಇರ್ತಾರೆ. ಹಂಗಾಗಿ ನಮ್ಮ ವೀಡಿಯೋಸ್ ನೋಡಲ್ಲ. ಅವರು ಯಾಕೆ ನೋಡಲ್ಲ ಅಂದರೆ ಅವರೇ ಅವ್ರ ಮನೇಲಿ ಮಾಡೋ ಕುಕ್ಕಿಂಗ್ಸು ಎಲ್ಲ ಅವ್ರದ್ರಲ್ಲಿ ಚಾನಲ್ಲೇ ಇರುತ್ತೆ. ನಾವು ಅದೇ ಅಡುಗೆ ಅದೇ ರುಟೀನ್ನ ತೋರಿಸ್ದೆ ನಾವು ಮಾಡೋದನ್ನೇ ತೋರಿಸ್ತಾರೆ ಅಂತ ಅವ್ರು ಇಂಟ್ರೆಸ್ಟ್ ಕೊಡಲ್ಲ. ಯಾರು ವೀಡಿಯೋಸ್ ಮಾಡ್ದಿರ ಇರ್ತಾರೆ ಮತ್ತು ಯಾರಿಗೆ ವೀಡಿಯೋಸ್ ಮೇಲೆ ಇಂಟ್ರೆಸ್ಟ್ ಇರುತ್ತೆ ಅಂಥವ್ರು ಮಾತ್ರನೇ ವೀಡಿಯೋಸ್ ನೋಡೋದು. ಹಂಗಾಗಿ ರಿಟರ್ನು ಮತ್ತು ಈ ಲೈವ್ ಮಾಡೋದು ಇದೆಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ. ಬಿಗಿನನ್ಸಲ್ಲಿ ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರು ಕೆಲವರೆಲ್ಲ ಲೈವ್ ಮಾಡ್ತಾ ಇದ್ದಾರೆ, ಅವ್ರದಂತೂ ವ್ಯೂಸೇ ಬರ್ತಾ ಇಲ್ಲ. ಕೆಲವ್ರು ಸ್ಟಾಪ್ ಮಾಡಿಬಿಟ್ಟಿದ್ದಾರೆ, ಕೆಲವ್ರು ಯೂಟ್ಯೂಬ್ನೇ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಇದೆಲ್ಲ ನೋಡಿ ಬೇಜಾರು ಮಾಡಿಕೊಂಡು 2000, 3000, 4000 ಸಬ್ಸ್ಕ್ರೈಬರ್ ಇದ್ದಾರೆ ಅವ್ರ ಚಾನಲಲ್ಲಿ, ಆದರೆ ವ್ಯೂಸ್ ನೋಡಿದ್ರೆ 100, 200 ಇಷ್ಟೇ ಇರುತ್ತೆ. ಇದೆಲ್ಲ ಅದಕ್ಕೂ ಪ್ರಾಬ್ಲಮ್ ಬಂದು ನಾವು ಮಾಡ್ಕೊಂಡಿರೋ ಮಿಸ್ಟೇಕಿಂದ ಕನೆಕ್ಟು, ರಿಟರ್ನು, ಲೈವು ಯಾವತ್ತೂ ಅಷ್ಟೇ ನಾವು ಲೈವನ್ನ 1K ಮೇಲೆ 2000, 3000 ಆದಮೇಲೆ ವೀಡಿಯೋ ಎಲ್ಲ ವೈರಲ್ ಆದಮೇಲೆ ಫಾಲೋವರ್ಸು ಏನಾದರೂ ಕ್ವಶನ್ ಕೇಳಿದಾಗ ಅವರೇ ಕೇಳ್ತಾರೆ ಒಂದಿನ ಲೈವ್ ಮಾಡಿ ಅಂತ. ಆವಾಗ ಮಾಡಬೇಕು. ನಾವೇ ಹೋಗಿ ದಿನದಲ್ಲಿ 3 ದಿನ 4 ಕಿತ 5 ಕಿತ ಈ ಥರ ಲೈವ್ ಮಾಡಿದ್ರೆ ವೇಸ್ಟು. ಅದರಿಂದ ವಾಚ್ ಅವರ್ ಆಗುತ್ತೆ ಅಂತ ಹೇಳ್ತಾರೆ. ವೀಡಿಯೋಸ್ಗಿನ್ನ ಲೈವಲ್ಲಿ ಅಷ್ಟೊಂದು ವಾಚ್ ಅವರ್ ಆಗಲ್ಲ. ನಾನು ಮಾಡಿದ್ದೀನಿ 1, 2, 3 ಈ ಥರನೇ ವಾಚ್ ಅವರ್ ಬರುತ್ತೆ ಹೊರ್ತು ಅದರಿಂದ ಜಾಸ್ತಿ ಬರೋವಂಥದ್ದು ಏನೂ ಇಲ್ಲ. ಆದಷ್ಟು ವೀಡಿಯೋ ಮೇಲೆ ಗಮನ ಕೊಟ್ಟು ಜಾಸ್ತಿ ವೀಡಿಯೋಸ್ ಹಾಕೋದ್ರಿಂದ ಇದರಲ್ಲೇ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ನಂದು ವಾಚ್ ಅವರ್ ಎಷ್ಟಾಗಿತ್ತು ಅಂದರೆ, ನಂದು 1K subscriber ಆಗೋಕ್ಕೆ ಮುಂಚೆ ನಂದು ವಾಚ್ ಅವರ್ ಬಂದು 1000 ಅಷ್ಟೇ ನಂದು ಕಂಪ್ಲೀಟ್ ಆಗಿದ್ದಿದ್ದು. ಎಷ್ಟು ವೀಡಿಯೋ ಹಾಕಿದ್ದೀನಿ ಅಂದರೆ ನಂದು 200, 250 ವೀಡಿಯೋಸ್ ಹಾಕಿದ್ದೀನಿ. ಅಷ್ಟು ವೀಡಿಯೋದಲ್ಲಿ ಜಸ್ಟ್ 1000 ಅಷ್ಟೇ ನಂದು ವಾಚ್ ಅವರ್ ಕಂಪ್ಲೀಟ್ ಆಗಿದ್ದಿದ್ದು. ಹಂಗಾಗಿ ಈ ತಪ್ಪುಗಳೆಲ್ಲ ಮಾಡಿಕೊಂಡು ನೀವು ಈ ಥರ ನನ್ನಂಗೆ ಟೈಮ್ ವೇಸ್ಟ್ ಮಾಡ್ಕೊಬೇಡಿ. ಸೊ ನಿಧಾನ ಆದ್ರೂ ಪರವಾಗಿಲ್ಲ, ವೆಯ್ಟ್ ಮಾಡಿ. ಒಳ್ಳೆ ದಾರಿಯಲ್ಲಿ ಹೋದರೆ ಒಂದಲ್ಲ ಒಂದಿನ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಉದಾಹರಣೆ ಅಂದರೆ ನನ್ನ ಒಂದು ವಿಡಿಯೋ ವೈರಲ್ ಆಗಿದ್ದು, ಆ ವಿಡಿಯೋ ವೈರಲ್ ಆದಮೇಲೆ ಮತ್ತೆ ಇನ್ನೂ 2 ವಿಡಿಯೋ ವೈರಲ್ ಆಯಿತು. ಆ 3 ವಿಡಿಯೋ ವೈರಲ್ಲಿಂದ ನನ್ನ ವಾಚ್ ಅವರ್ ಎಷ್ಟಾಯಿತು ಗೊತ್ತಾ? ಬೇರೆ ಒಂದು ವಿಡಿಯೋ ವೈರಲ್ ಆಗಿರೋದು 20,000 ವ್ಯೂಸ್ ಬಂದಿದೆಯಲ್ಲ, ಆ ವಿಡಿಯೋಗೆ ಬಂದು ನಂದು ವಾಚ್ ಅವರ್ ಬಂದು 900 ಆಗಿದೆ ಅದು ಒಂದು ವಿಡಿಯೋಗೆ. ಮತ್ತು ಇನ್ನೆರಡು ವಿಡಿಯೋ ಬಂದು ಒಂದು 3000, ಇನ್ನೊಂದು 2000 ಏನೋ ಹೋಗಿದೆ ವ್ಯೂಸು. ಆ ವಿಡಿಯೋಗೆಲ್ಲ ಬಂದು ಒಂದು 100, 200 ಎಲ್ಲ 3 ವಿಡಿಯೋನೂ ಸೇರಿ ನಂದು 1200 ವಾಚ್ ಅವರ್ ಕಂಪ್ಲೀಟ್ ಆಗಿದೆ. ನಾನು 200 ವಿಡಿಯೋ ಮಾಡಿದ್ದೀನಿ. 200 ವಿಡಿಯೋಗೆ 1000 ಅಷ್ಟೇ ವಾಚ್ ಅವರ್ ಆಗಿದ್ದು. ಜಸ್ಟ್ 3 ವಿಡಿಯೋಗೆ ಬಂದು 1000 ಆಗಿದೆ. 200 ಎಲ್ಲಿದೆ, 3 ವಿಡಿಯೋ ಎಲ್ಲಿದೆ, ಇದರಲ್ಲೇ ಗೊತ್ತಾಗುತ್ತೆ ಎಷ್ಟು ಡಿಫ್ರೆನ್ಸ್ ಇದೆ. ಆದಷ್ಟು ನಾವು ಇವಾಗ ಏನು ಟ್ರೆಂಡಿಂಗಲ್ಲಿದೆಯೋ ಆ ವಿಡಿಯೋ ನೋಡಿ ಹುಡುಕಿ ಆ ಥರ ವಿಡಿಯೋ ಮಾಡಿದ್ರೆ ಖಂಡಿತ ವೈರಲ್ ಆಗುತ್ತೆ. ಅದನ್ನು ಬಿಟ್ಟು ಬೇರೆಯವ್ರ ಹತ್ರ ಹೋಗಿ ಕನೆಕ್ಟ್ ಆಗಿ ರಿಟರ್ನ್ ಆಗಿ ಟೈಮ್ ವೇಸ್ಟ್ ಮಾಡಿಕೊಂಡು ಲೈವ್ ಮಾಡಿಕೊಂಡು ದಿನ ಎಲ್ಲ ಕಳೆಯೋ ಬದಲು ಇವಾಗ ಯಾವುದು ಟ್ರೆಂಡಿಂಗಲ್ಲಿದೆ ವಿಡಿಯೋ ನೋಡಿ ಸರ್ಚ್ ಮಾಡಿ ಆ ವಿಡಿಯೋನ ಅಪ್ಲೋಡ್ ಮಾಡೋದ್ರಿಂದ ವೈರಲ್ ಆಗುತ್ತೆ ಮತ್ತು ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗುತ್ತೆ. ಜಸ್ಟ್ ನಂದು 10 ದಿನದಲ್ಲಿ 15 ದಿನದಲ್ಲಿ 1000 ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. 6 ತಿಂಗಳಿಂದ 1000 ಮಾಡ್ಕೊಂಡಿರೋಳು ಜಸ್ಟ್ ಒಂದು 10 ದಿನದಲ್ಲಿ ಬೇರೆ 1000 ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇದನ್ನ ನೋಡಿದ್ಮೇಲೆ ನನಗನ್ನಿಸ್ತು, ಇಷ್ಟು ದಿನದಿಂದ ಎಷ್ಟೊಂದು ತಪ್ಪು ಮಾಡ್ಕೊಂಬಂದ್ಬಿಟ್ಟೆ, ಟೈಮ್ ಎಲ್ಲ ವೇಸ್ಟ್ ಮಾಡಿಕೊಂಡೆ. ಸ್ವಲ್ಪ ತಾಳ್ಮೆಯಲ್ಲಿದ್ದು ಯೋಚನೆ ಮಾಡಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ ವೈರಲ್ ಆದರೆ ಇದರಲ್ಲೇ ನಮಗೆ ಸಿಗುತ್ತೆ. ಸುಮ್ಮನೆ ಬೇರೆಯವ್ರ ಹತ್ರ ಹೋಗಿ ಕನೆಕ್ಟ್ ಆಗಿ ರಿಟರ್ನ್ ಮಾಡಿ ಅಂತ ಮಾಡಿಸ್ಕೊಂಡು ಅವ್ರ ವೀಡಿಯೋನೂ ನೋಡಲ್ಲ. ಜಸ್ಟ್ ಅವರು ನಾವು ಅವ್ರು ಕನೆಕ್ಟ್ ಆಗಿರ್ತೀರಿ, ಅವ್ರು ನಮಗೆ ಕನೆಕ್ಟ್ ಆಗಿರ್ತಾರೆ. ಇವೆರಡೇ ಸಪೋರ್ಟಿಂಗ್ ಅಷ್ಟೇ. ವಿಡಿಯೋ ನೋಡೋ ಸಪೋರ್ಟಿಂಗ್ ಅಂತೂ ಇಲ್ಲ. ನಾನಂತೂ ಕೆಲವ್ರದ್ದು ಹೋಗಿ ವಿಡಿಯೋ ನೋಡಿ ಲೈಕ್ ಮಾಡಿರ್ತೀನಿ, ಕಮೆಂಟ್ ಹಾಕೋದೇ ಇಲ್ಲ. ಕೆಲವರು ಕಮೆಂಟ್ ಹಾಕಿದ್ರೇ ಬಂದು ರಿಟರ್ನ್ ವಿಡಿಯೋ ನಮ್ಮದು ನೋಡಿ ಸಪೋರ್ಟ್ ಮಾಡ್ತಾರೆ. ನನಗೆ ಆ ಥರ ಸಪೋರ್ಟ್ ಬೇಡ ಅಂತೇಳಿ ನನಗೆ ಯಾರು ವಿಡಿಯೋ ಜೆನ್ಯೂನ್ ಆಗಿ ಇಷ್ಟ ಆಗುತ್ತೋ, ಅವ್ರ ಕಂಟೆಂಟು ಚೆನ್ನಾಗಿರುತ್ತೋ ಹೋಗಿ ವಿಡಿಯೋ ನೋಡ್ತೀನಿ. ನಾವು ಬೇರೆಯವ್ರ ವಿಡಿಯೋ ನೋಡಿದಷ್ಟು ನಮಗೂ ಐಡಿಯಾಸ್ ಬರುತ್ತೆ, ನಾವು ಯಾವ ಥರ ಮಾಡಬೇಕು, ನಾವು ಯಾವ ಥರ ಮಾತಾಡಬೇಕು, ನಾವು ಯಾವ ಥರ ಅಪ್ಲೋಡ್ ಮಾಡಬೇಕು ಅನ್ನೋದೆಲ್ಲ ಐಡಿಯಾಸ್ ಬರುತ್ತೆ. ಹಾಗಾಗಿ ವೀಡಿಯೋಸ್ ನೋಡಲೇಬೇಕು, ನೋಡೋಣ. ಆದರೆ ಅವ್ರಿಗೆ ಲೈಕು ಕೊಟ್ಟು ಬರೋಣ, ಕಮೆಂಟ್ ಹಾಕೋದು ಬೇಡ. ಕಮೆಂಟ್ ಹಾಕಿದ್ರೆ ಬಂದು ಅವರು ಕಮೆಂಟ್ ಹಾಕ್ತಾರೆ, ವಿಡಿಯೋನೇ ನೋಡಲ್ಲ, ಸುಮ್ಮನೆ ಬಂದು ಹಾಗೆ ಕಮೆಂಟ್ ಹಾಕ್ತಾರೆ. ಆ ಥರ ಸಪೋರ್ಟಿಂಗ್ ಬೇಡ ಬೇಡ. ನಮ್ಗೆ ಯಾರಿಗೆ ಇಷ್ಟ ಆಗುತ್ತೋ ವಿಡಿಯೋ, ಅವ್ರ ವಿಡಿಯೋ ನೋಡೋಣ. ಅವ್ರು ಸಪೋರ್ಟ್ ಮಾಡಿಲ್ಲ ಅಂದ್ರೇನು ನಾವು ಅವ್ರಿಗೆ ಸಪೋರ್ಟ್ ಮಾಡೋಣ. ದೇವ್ರು ಎಲ್ಲೋ ಒಂದು ಕಡೆ ನೋಡ್ತಾ ಇರ್ತಾನೆ, ನಾವೆಲ್ಲ ಇಷ್ಟೆಲ್ಲ ಮಾಡಿದ್ಮೇಲೆ ನಮಗೂ ಒಂದು ದಿನ ಒಳ್ಳೇದು ಮಾಡೇ ಮಾಡ್ತಾನೆ ಅನ್ನೋ ಭರವಸೆಯಲ್ಲಿ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನಗೆ ಯಾರು ಸಪೋರ್ಟ್ ಮಾಡಲಿ ಮಾಡ್ದಿರ ಇರಲಿ, ನನಗೆ ಏನು ಅನಿಸುತ್ತೋ, ನನಗೆ ಯಾವ ಥರ ವಿಡಿಯೋ ಮಾಡೋಕ್ಕೆ ಬರುತ್ತೋ ಅದನ್ನು ಅಪ್ಲೋಡ್ ಮಾಡ್ಕೊಂಡು ಹೋಗ್ತೀನಿ. ಯಾವಾಗ ಸಕ್ಸಸ್ ಸಿಗುತ್ತೋ ಅಲ್ಲಿ ಗಂಟ ವೆಯ್ಟ್ ಮಾಡ್ತೀನಿ. ಸೊ ಈ ಥರ ನನ್ನ ಜರ್ನಿ ಯೂಟ್ಯೂಬಲ್ಲಿ ಇಲ್ಲಿ ಗಂಟ ಬಂದಿದೆ. ಇವಾಗ ನಂದು ವಾಚ್ ಅವರ್ ಬಂದು 2300 ಆಗಿದೆ. ನಾನೇನು ಅದನ್ನು ಮುಚ್ಚುಮರೆ ಮಾಡಲ್ಲ, ಬೇಕಾದರೆ ತೋರಿಸಿ ಅಂತ ಹೇಳಿದ್ರೆ ಕೂಡ ತೋರಿಸ್ತೀನಿ. ಇನ್ನೂ ನಂದು ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ. ವಾಚ್ ಅವರ್ ಕಂಪ್ಲೀಟ್ ಆಗದಿರಾ ಹೇಗೆ ಪೇಮೆಂಟ್ ಬರುತ್ತೆ? ಕೆಲವರಂತೂ ಪೇಮೆಂಟ್ ಬರ್ತಾ ಇದೆಯಾ, 1K subscriber ಆಗಿದ್ದಷ್ಟೇ ನಿನಗೆ ಪೇಮೆಂಟ್ ಬರ್ತಾ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಪೇಮೆಂಟ್ ಬರೋದಕ್ಕಿಂತ ಎಲ್ಲೋ ಇದೆ. ವಾಚ್ ಅವರ್ ಕಂಪ್ಲೀಟ್ ಆಗಬೇಕು, ಮತ್ತು ಮೋನೋ ಆಗಬೇಕು, ಪಿನ್ ಬರಬೇಕು, ಇದೆಲ್ಲ ಬರ್ದಿರಾ ಹೇಗೆ ದುಡ್ಡು ಬರುತ್ತೆ? ಇದಕ್ಕೆಲ್ಲ ತುಂಬಾ ಟೈಮ್ ಬೇಕು. ಅದು ಯಾವಾಗ ಆಗುತ್ತೋ ಆವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಮುಚ್ಚುಮರೆ ಏನಿಲ್ಲ. ಸೊ ಈ ಥರ ಇದೆ ಫ್ರೆಂಡ್ಸ್ ನನ್ನ YouTube journey. ಸೊ ನೀವು ಯಾರಾದರೂ ಹೊಸ್ದಾಗಿ ಏನಾದರೂ ಸ್ಟಾರ್ಟ್ ಮಾಡ್ತಾಯಿದ್ರೆ ಖಂಡಿತ ನೀವು ರಿಟರ್ನು, ಲೈವು ಈ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. ಜೆನ್ಯೂನಾಗಿ ನಿಮ್ಮ ವೀಡಿಯೋಸ್ನ ನೀವು ಅಪ್ಲೋಡ್ ಮಾಡ್ತಾಯಿರ್ರಿ. ನೋಡಿ, ಸರ್ಚ್ ಮಾಡಿರಿ, ಟ್ರೆಂಡಿಂಗಲ್ಲಿ ಏನು ಓಡ್ತಾ ಇದೆ ಅಂತ ಆ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿ. ಒಂದಲ್ಲ ಒಂದಿನ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ನಾನು ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ ವ್ಯೂಸ್ ಬರುತ್ತೆ ಅಂತ ನಂಬಲ್ಲ. ಅದ್ರ ಜೊತೆಗೆ ಲಕ್ಕೂ ಬೇಕು. ಲಕ್ ಇದ್ರೇ ಯೂಟ್ಯೂಬಲ್ಲಿ ಸಕ್ಸಸ್ ಸಿಗೋದಕ್ಕೆ ಚಾನ್ಸಸ್ಸು. ಎಲ್ಲರೂ ಹೇಳ್ತಾರೆ ಒಳ್ಳೆ ಕಂಟೆಂಟು, ಒಳ್ಳೆ ವೀಡಿಯೋ ಹಾಕಿದ್ರೆ ವ್ಯೂಸ್ ಬರುತ್ತೆ ಅಂತ. ಒಳ್ಳೊಳ್ಳೆ ವೀಡಿಯೋ, ಒಳ್ಳೊಳ್ಳೆ ಕಂಟೆಂಟ್ ಹಾಕಿದ್ರೇನು ಕೆಲವ್ರಿಗೆ ವ್ಯೂಸೇ ಇಲ್ಲ. ನಾನು ಅದನ್ನಂತೂ ನಂಬಕ್ಕೆ ಹೋಗಲ್ಲ. ಅದ್ರ ಜೊತೆಗೂ ಲಕ್ ಇರಲೇಬೇಕು. ಯಾಕೆ ಈ ಥರ ಹೇಳ್ತೀನಂದರೆ, ಕೆಲವರು ವೀಡಿಯೋಸ್ ನೋಡ್ತೀನಿ, ಅದರಲ್ಲಿ ಏನೂ ಇರಲ್ಲ. ಉದಾಹರಣೆಗೆ ಕಿಪ್ಪಿ ಕೀರ್ತಿ ಅವ್ರ ವೀಡಿಯೋ, ಅವ್ರದ್ದು ವೀಡಿಯೋದಲ್ಲಿ ಏನೂ ಇಲ್ಲ, ಎಷ್ಟೊಂದು ವ್ಯೂಸ್ ಹೋಗಿರುತ್ತೆ ಗೊತ್ತಾ. ನಾನು ಆ ಹುಡುಗಿಗೆ ತುಂಬಾ ಇಷ್ಟಪಡ್ತೀನಿ, ಅವ್ರನ್ನ ಕೂಡ ನಾನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತೀನಿ. ತುಂಬ ಇನ್ನೋಸೆಂಟು, ಅವ್ರಿಗೆ ಒಳ್ಳೇದಾಗಲಿ, ಅವ್ರ ವ್ಯೂಸ್ ಬರ್ತಾಯಿದೆ ಅಂತ ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಆದರೆ ಅವ್ರದ್ರಲ್ಲಿ ಏನು ಕಂಟೆಂಟ್ ಇಲ್ಲ, ಆದ್ರೇನು ಅಷ್ಟು ವ್ಯೂಸ್ ಎಲ್ಲ ಕೊಡ್ತಾರೆ. ನಮ್ಮ ವೀಡಿಯೋಸಲ್ಲಿ ಕುಕ್ಕಿಂಗು ಮತ್ತು ಏನೋ ಒಂದು ನಾವು ಅಪ್ಲೋಡ್ ಮಾಡಿರ್ತೀರಿ, ಆದರೆ ನಮಗೆ ಅಷ್ಟೊಂದು ವ್ಯೂಸ್ ಬರಲ್ಲ. ಅದನ್ನೆಲ್ಲ ನೋಡಿದ್ರೆ ಲಕ್ ಮುಖ್ಯ. ಮತ್ತು ನಾವು ಒಂದು ಸ್ವಲ್ಪ ಸೋಷಿಯಲ್ ಮೀಡ್ಯಾದಲ್ಲಿ ಏನಂತಾರೆ ಫೇಮಸ್ ಆಗಿರಬೇಕು. ಈ ಥರ ಏನಾದರೂ ಇದ್ದರೆ ನಮ್ಮ ವೀಡಿಯೋಸು ವೈರಲ್ ಆಗುತ್ತೆ. ಆವಾಗ ನಾವು ಯೂಟ್ಯೂಬಲ್ಲಿ ದುಡ್ಡು ಮಾಡ್ಬೋದು. ಇವೇನೂ ಇಲ್ಲ, ಹೊಸ್ದಾಗಿ ಬಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀರಿ ಅಂದರೆ ನಮಗೆ ಬೇಗ ರಿಸಲ್ಟ್ ಅಂತೂ ಸಿಕ್ಕೋದೇ ಇಲ್ಲ. ಒಂದು ಲಕ್ ಇರಬೇಕು, ಇಲ್ಲಾಂದರೆ ಒಂದೊಳ್ಳೆ ಚೆನ್ನಾಗಿರೋ ವೀಡಿಯೋ ಟ್ರೆಂಡಿಂಗಾಗಿರೋದು ನೋಡಿ ಅಪ್ಲೋಡ್ ಮಾಡಬೇಕು. ಇವೆರಡು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ನನ್ನ ಅನಿಸಿಕೆ. ನಾನು ಇಷ್ಟು ದಿನ ಯೂಟ್ಯೂಬಲ್ಲಿ ಇರೋದ್ರಿಂದ ಮತ್ತು ಕೆಲವೊಂದು ವೀಡಿಯೋ ನೋಡಿರೋದ್ರಿಂದ ನನ್ನ ಅನುಭವ ಈ ಥರ ಆಗಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನೀವೆಲ್ಲ ಕೇಳ್ತಾಯಿದ್ರಿ ವಾಚ್ ಅವರ್ ಕಂಪ್ಲೀಟ್ ಆಯಿತಾ, ನಿಮಗೆ ದುಡ್ಡು ಬರ್ತಾ ಇದೆಯಾ ಅಂತೆಲ್ಲ ಕೇಳಿದ್ರಿ. ಎಲ್ಲ ಕ್ವಶನ್ಗೂ ಆನ್ಸರ್ ಮಾಡಿದ್ದೀನಿ. ಸೊ ಆ ಥರ ಏನಾದರೂ ಆದರೆ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊತೀನಿ. ಸೊ ಹಾಗೆ ನನ್ನ ಡೈಲಿ ರುಟೀನಲ್ಲಿ ಇದನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. I hope ಇವತ್ತಿನ ವಿಡಿಯೋ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಏನಾದರೂ ಯೂಟ್ಯೂಬ್ ಬಗ್ಗೆ, ವೀಡಿಯೋಸ್ ಬಗ್ಗೆ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದಕ್ಕೆಲ್ಲ ಆನ್ಸರ್ ಮಾಡ್ತೀನಿ. ಸೊ ಈ ವಿಡಿಯೋ ಇದರೊಂದಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.